ನಮಸ್ಕಾರ ನುಡಿ ಬೆಳಕು ದಯಾ ರವರ ಪ್ರಜಾವಾಣಿಯ ಅಂಕಣ ಬರಹ ಅತಿಯಾದ ಅವಲಂಬನೆ ಒಳ್ಳೆಯದಲ್ಲ ಒಬ್ಬ ರಾಜ ಅನಾರೋಗ್ಯದಿಂದ ಬಳಲುತ್ತಿದ್ದ ರಾಜನನ್ನು ಉಳಿಸಿಕೊಳ್ಳಲು ಎಲ್ಲ ಪ್ರಯತ್ನಗಳನ್ನು ಮಾಡಲಾಯಿತು ಆ ಎಲ್ಲ ಪ್ರಯತ್ನಗಳು ವಿಫಲವಾಗಿ ಅವನು ಕೊನೆಯುಸಿರೆಳೆಯುತ್ತಿದ್ದೆ ರಾಣಿಯರು ಮಕ್ಕಳು ವೈದ್ಯರು ಮತ್ತು ಮಹಾಮಂತ್ರಿಯು ಅವನ ಆಸೆಯನ್ನು ತೊರೆದಿದ್ದರು ಆಗ ಅಲ್ಲಿಗೆ ಒಬ್ಬ ಸನ್ಯಾಸಿ ಬಂದ ರಾಜನನ್ನು ಹೇಗಾದರೂ ಮಾಡಿ ಉಳಿಸಿಕೊಡಿ ಎಂದು ಅವನನ್ನು ಎಲ್ಲರೂ ಬೇಡಿದರು ಅವರ ದುಃಖ ರಾಜನ ಮೇಲಿನ ಪ್ರೀತಿಯನ್ನು ಗಮನಿಸಿದ ಸನ್ಯಾಸಿ ಇದಕ್ಕೆ ಬಹಳ ಸುಲಭವಾದ ಉಪಾಯವಿದೆ ರಾಜನ ಪ್ರಾಣಪಕ್ಷಿ ಈಗ ಈಗ ಆರಿಹೋಗಲಿ ನಿಮ್ಮ ಅರಮನೆಯಲ್ಲಿ ಇರುವ ದೊಡ್ಡ ಉದ್ಯಾನವನದಲ್ಲಿ ಒಂದು ಮಾವಿನ ಮರವಿದೆ ಅದರಲ್ಲಿ ಕಾಷ್ಠ ಕೀಟವೊಂದು ರೋಗದಿಂದ ಬಳಲುತ್ತಿದೆ ರಾಜನಿಂದ ಹೊರಹೋಗುವ ಆತ್ಮ ಅದರಲ್ಲಿ ಹೋಗಿ ಸೇರಿಕೊಳ್ಳುತ್ತದೆ ನೀವು ಆ ಕೀಟವನ್ನು ಕೊಂದರೆ ಮತ್ತೆ ಆತ್ಮವು ಬಂದು ರಾಜನಿಗೆ ಸೇರಿ ಆತನ ಪುನರ್ಜನ್ಮ ಆಗುತ್ತದೆ ಎಂದ ಆಗ ಎಲ್ಲರೂ ನಿರಾಳವಾಗಿ ರಾಜ ಸಾಯಲಿ ಎಂದುಕೊಂಡು ಕಾದು ಕುಳಿತರು ಈಗ ಯಾರಲ್ಲೂ ರಾಜ ಸಾಯುವ ಬಗ್ಗೆ ದುಗುಡ ಉಳಿಯಲಿಲ್ಲ ರಾಜ ಬಹಳ ದಿನ ಸಾಯಲೇ ಇಲ್ಲ ಈಗ ಎಲ್ಲರೂ ರಾಜ ಬೇಗ ಸಾಯಲಿ ಎಂದು ಪ್ರಾರ್ಥಿಸತೊಡಗಿದರು ಒಂದು ವಾರದ ನಂತರ ರಾಜ ಮರಣ ಹೊಂದಿದ ಮಂತ್ರಿಗಳು ಉದ್ಯಾನಕ್ಕೆ ಹೋಗಿ ಕೀಟವನ್ನು ಹಿಡಿಯಲು ತೊಡಗಿದರು ಎಷ್ಟು ಪ್ರಯತ್ನಿಸಿದರೂ ಆ ಕೀಟ ಇವರಿಗೆ ಸಿಗಲಿಲ್ಲ ಟೊಂಗೆಯಿಂದ ಟೊಂಗೆಗೆ ಹಾರುತ್ತಿತ್ತು ಬೇಸತ್ತ ಮಂತ್ರಿ ಮತ್ತು ಇತರರು ಸನ್ಯಾಸಿಯ ಬಳಿಗೆ ಬಂದು ದೂರಿದರು ಅವರು ಯಾರಲ್ಲೂ ಈಗ ರಾಜ ಬದುಕಲೇಬೇಕು ಎಂಬ ತೀವ್ರ ಹಂಬಲ ಇರಲಿಲ್ಲ ಇದನ್ನು ಗುರುತಿಸಿದ ಸನ್ಯಾಸಿ ನಗುತ್ತ ಜೀವನದ ಗತಿಯೆಂದರೆ ಇದೆ ಜೀವವು ಇದ್ದಷ್ಟು ದಿನ ಆ ಶರೀರದ ಸ್ವತ್ತು ಅಷ್ಟೇ ಅದು ರಾಜನಲ್ಲೇ ಇರಲಿ ಉದ್ಯಾನದ ಕಾಷ್ಟ ಕೀಟದ ಶರೀರದಲ್ಲೇ ಇರಲಿ ಅದಕ್ಕೆ ಅದರದೇ ಆದ ರೂಪ ಬರುತ್ತದೆ ನಮಗೆ ಅದನ್ನು ಹಿಡಿಯುವ ಮೋಹ ಬರುತ್ತದೆ ಈ ಮೋಹ ಮಿಥ್ಯ ಆದ್ದರಿಂದ ರಾಜನ ಶರೀರದ ಮೇಲಿನ ಮೋಹವನ್ನು ನೀವು ಬಿಟ್ಟು ಮುಂದಿನ ಕೆಲಸ ನೋಡಿ ಎನ್ನುತ್ತಾನೆ ನಂಟು ಸ್ನೇಹ ಸಂಬಂಧಗಳೆಲ್ಲವೂ ಬದುಕಿಗೆ ಮುಖ್ಯ ನಿಜ ಆದರೆ ಯಾವುದೇ ಸಂಬಂಧದ ಜೊತೆಯೂ ಅತಿಯಾದ ಅವಲಂಬನೆ ಒಳ್ಳೆಯದಲ್ಲ ಸಂಬಂಧಗಳು ಬಹಳ ಬೇಗ ಶಿಥಿಲಗೊಳ್ಳುತ್ತಿರುವ ಈ ಕಾಲದಲ್ಲಿ ಅಂಟಿಯು ಅಂಟದ ಗೆರೆಯ ನಡುವೆಯೇ ಅವುಗಳನ್ನು ನಿಭಾಯಿಸುವುದು ಸೂಕ್ತ ನಮಸ್ಕಾರ ಧನ್ಯವಾದಗಳು